ಇಂದಿನ ಸುದ್ದಿಯ ಪ್ರಾಯೋಜಕರು ಸಿರ್ಸಿ ನಮ್ಮ ಹಬ್ಬ.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅರಣ್ಯವಾಸಿಗಳ ಅರ್ಜಿ ಪುನರ್ ಪರಿಶೀಲನಾ ಪ್ರಕ್ರಿಯೆ ತೆಗೆಯುವುದಕ್ಕೆ ಅಂತಿಮ ಆದೇಶ. ಅರಣ್ಯ ಅತಿಕ್ರಮಣದಾರರ ನಾಯಕ ರವಿ ನಾಯ್ಕ್. ಭೋವಿ ಸಮಾಜ ಕೇರಿಯ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಟಿಎಸ್ಎಸ್ ಸಾಲ ತುಂಬಲು ಸಿದ್ದನಿದ್ದೇನೆ, ಆದರೆ ಕಾಲಾವಕಾಶ ನೀಡಿ: ಅನಿಲ್ ಮುಷ್ಠಗಿ. ಮಹಿಳೆಗೆ ಕತ್ತಿಯಿಂದ ಹಲ್ಲೆ ನಡೆಸಿದ ಆರೋಪಿ ರಮೇಶ್ ಪಾವಲೆಗೆ 10 ವರ್ಷ ಕಾರಾಗೃಹ ಶಿಕ್ಷೆ ನೀಡಿದ ನ್ಯಾಯಾಲಯ. ಕಾರವಾರದಲ್ಲಿ ಗಾಂಜಾವಾಲನ ಬಂಧನ. 976 ಗ್ರಾಂ ಗಾಂಜಾ ವಶಕ್ಕೆ ಪಡೆದ ಪೊಲೀಸರು. ಮತ್ತು ಬೆಂಕಿಯಿಂದ ಮನೆ ಕಳೆದುಕೊಂಡವನಿಗೆ ಆರ್ಥಿಕ ಸಹಾಯ ಮಾಡಿದ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ. ಸಿರಸಿ ಅರಣ್ಯವಾಸಿಗಳ ಅರಣ್ಯ ಭೂಮಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಉಪವಿಭಾಗ ಹಾಗೂ ಜಿಲ್ಲಾ ಮಟ್ಟದ ಅರಣ್ಯ ಹಕ್ಕು ಸಮಿತಿಗಳಲ್ಲಿ ನಾಮನಿರ್ದೇಶಿತ ಸದಸ್ಯರ ಅನುಪಸ್ಥಿತಿಯಲ್ಲಿ ಅರಣ್ಯ ಹಕ್ಕು ತಿರಸ್ಕೃತ ಅರ್ಜಿಗಳನ್ನು ಪುನರ್ ಪರಿಶೀಲನಾ ಕಾರ್ಯವನ್ನು ಮುಂದಿನ ನಿರ್ದೇಶನದವರೆಗೂ ಸ್ಥಗಿತಗೊಳಿಸುವಂತೆ ಹಾಗೂ ಅರಣ್ಯ ಹಕ್ಕು ಅರ್ಜಿಗಳಿಗೆ ಸಂಬಂಧಿಸಿದಂತೆ ಗ್ರಾಮ ಸಭೆಗಳನ್ನು ಕಾನೂನಿನಂತೆ ನಡೆಸಲು ಸರ್ಕಾರದ ಕಾರ್ಯದರ್ಶಿ, ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ರಂದೀಪ್ ಡಿ ಅವರು ಸರ್ಕಾರದ ಪರವಾಗಿ ಆದೇಶಿಸಿದ್ದಾರೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯಕ್ ತಿಳಿಸಿದ್ದಾರೆ.
ರಾಜ್ಯ ಅರಣ್ಯ ಹಕ್ಕು ಮೇಲ್ವಿಚಾರಣಾ ಸಮಿತಿಯು ನವೆಂಬರ್ 28ಕ್ಕೆ ಅರಣ್ಯವಾಸಿಗಳ ಪುನರ್ ಪರಿಶೀಲನೆ ಅರ್ಜಿಗಳನ್ನು 2 ತಿಂಗಳಲ್ಲಿ ಪುನರ್ ಪರಿಶೀಲನೆ ಮಾಡಬೇಕೆಂಬ ಒಂದು ಆದೇಶ ನಡವಳಿಕೆಗೆ ತೀವ್ರ ಥರದ ಆಕ್ಷೇಪವನ್ನು, ಲಿಖಿತ ಆಕ್ಷೇಪವನ್ನು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇಂದು ರಾಜ್ಯ ಸರ್ಕಾರವು ನಾಮನಿರ್ದೇಶನ ಸದಸ್ಯರ ಅನುಪಸ್ಥಿತಿಯಲ್ಲಿ ಅಪೂರ್ಣವಾಗಿರುವ ಸಮಿತಿಯಿಂದ ಯಾವುದೇ ಪ್ರಕ್ರಿಯೆ ಜರುಗಿಸದಂತೆ ಮುಂದಿನ ಆದೇಶ ಆಗುವವರೆಗೂ ತಡೆ ಹಿಡಿಯಬೇಕೆಂಬ ಒಂದು ಗಮನಾರ್ಹವಾದ ಆದೇಶವನ್ನು ಮಾಡಿರುವುದು ನಮ್ಮ ಹೋರಾಟಗಾರರ ವೇದಿಕೆಗೆ ಸಿಕ್ಕಿರುವಂಥ ಯಶಸ್ಸು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ನಾಮನಿರ್ದೇಶನ ಸದಸ್ಯರಿಲ್ಲದೆ ಅರ್ಜಿಗಳ ಪ್ರಕ್ರಿಯೆ ಪುನರ್ ಪರಿಶೀಲನೆಗೆ ಇಡೀ ರಾಜ್ಯದಲ್ಲಿ ಈ ಪ್ರಕ್ರಿಯೆಗಳು ಜರುಗ್ತಾ ಇತ್ತು. ಕಾನೂನಿಗೆ ವಿರುದ್ಧವಾಗಿ ಅಸಮರ್ಪಕವಾಗಿರುವ ಮತ್ತು ಅಪೂರ್ಣವಾಗಿರುವಂಥ ಸಮಿತಿಯಿಂದ ಯಾವುದೇ ರೀತಿಯ ಅರಣ್ಯವಾಸಿಗಳ ಅರ್ಜಿಗಳನ್ನು ಪುನರ್ ಪರಿಶೀಲಿಸಿಕೆ ಕಾನೂನಲ್ಲಿ ಅವಕಾಶಗಳಿಲ್ಲ. ಒಂದಾನೊಂದು ವೇಳೆ ಆ ರೀತಿಯಾಗಿ ಪ್ರಕ್ರಿಯೆ ಜರುಗಿದ್ದಲ್ಲಿ ಆ ಆದೇಶಕ್ಕೆ, ಸಮಿತಿಗಳು ತೆಗೆದುಕೊಂಡಂಥ ಆದೇಶಕ್ಕೆ ಯಾವುದೇ ಕಾನೂನಾತ್ಮಕ ಮೌಲ್ಯಗಳಿಲ್ಲ ಅಂತ ಹೇಳಿ ಆಕ್ಷೇಪಕ್ಕೆ ಇವತ್ತು ಹೋರಾಟಗಾರರ ವೇದಿಕೆಗೆ ಯಶಸ್ಸಿಗೆ ಪ್ರಬಲವಾದ ಕಾರಣವಾಗಿದೆ. ಇವತ್ತು ಸರ್ಕಾರದ ಆದೇಶದ ಅಡಿಯಲ್ಲಿ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯಿತಿಯಿಂದ ಆಯ್ಕೆಯಾಗಿರುವಂಥ ನಾಮನಿರ್ದೇಶ ಸದಸ್ಯರು ಈ ಒಂದು ಪ್ರಕ್ರಿಯೆಯಲ್ಲಿ ಇಲ್ಲದೆ ಯಾವುದೇ ಪ್ರಕ್ರಿಯೆಯನ್ನು ಮುಂದುವರಿಸಬಾರದು ಎನ್ನುವುದನ್ನು ಸ್ಥಗಿತಗೊಳಿಸಿರುವುದರಿಂದ ಮುಂದಿನ ತಾಲೂಕಾ ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯರ ಚುನಾವಣೆ ಆಗುವವರೆಗೂ ಇಡೀ ಕರ್ನಾಟಕದಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಯಾವುದೇ ಪುನರ್ ಪರಿಶೀಲನಾ ಕಾರ್ಯಗಳು ಜರಲಿಕ್ಕೆ ಸಾಧ್ಯವಿಲ್ಲ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದೇವೆ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರವೂ ಸಹಿತ ಇವತ್ತು ಮುಂದಿನ ನಿರ್ದೇಶನ ಆಗುವವರೆಗೂ ಯಾವುದೇ ಪ್ರಕ್ರಿಯೆಯನ್ನು ಜರುಗಿಸಬಾರದು ಎಂಬ ಒಂದು ನಿರ್ದೇಶನ ಉಲ್ಲೇಖವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಕಾನೂನಿಗೆ ವ್ಯತಿರಿಕ್ತವಾಗಿ ಅಸಮರ್ಪಕವಾಗಿರುವ ಸಮಿತಿಯಿಂದ ಪುನರ್ ಪರಿಶೀಲನೆ ಮಾಡುವಂಥ ಈ ಪ್ರಕ್ರಿಯೆ ಹೀಗೆ ವಿರುದ್ಧವಾಗಿ 50,000ಕ್ಕಿಂತ ಹೆಚ್ಚಿನ ಆಕ್ಷೇಪವನ್ನು ಅರಣ್ಯವಾಸಿಗಳಿಂದ ಸರ್ಕಾರಕ್ಕೆ ಸಲ್ಲಿಸಿದ್ವಿ. ನಮ್ಮ ಆಕ್ಷೇಪದ ಕಾನೂನಾತ್ಮಕ ಅಂಶಕ್ಕೆ ಇವತ್ತು ಮಾನ್ಯತೆ ದೊರಕಿದೆ. ರಾಜ್ಯ ಸರ್ಕಾರ ಇದರೊಳಗೆ ಗಂಭೀರವಾಗಿ ಚಿಂತನೆಯನ್ನು ಮಾಡಿ ಇವತ್ತು ನಮ್ಮ ಆಕ್ಷೇಪಕ್ಕೆ ಮಾನ್ಯತೆ ದೊರಕಿರುವುದು ಅತ್ಯಂತ ಒಂದು ಹೋರಾಟಕ್ಕೆ, ಕೇವಲ ಸಾಂಘಿಕವಾದ ಹೋರಾಟ ಜೊತೆಯಲ್ಲಿ ಕಾನೂನಾತ್ಮಕ ಹೋರಾಟದ ಮೂಲಕವೂ ಅರಣ್ಯವಾಸಿಗಳಿಗೆ ಇವತ್ತು ನಾವು ನ್ಯಾಯ ಕೊಟ್ಟಿದ್ದೇವೆ ಅಂತ ಹೇಳಿ ತುಂಬ ಸಂತೋಷವಾಗ್ತಾ ಇದೆ. ಈ ಪ್ರಕ್ರಿಯೆಯಲ್ಲಿ ರಾಜ್ಯ ಸರ್ಕಾರವು ಪುನರ್ ಪರಿಶೀಲನೆ ಮಾಡಿರುವುದಕ್ಕೆ ನಾವು ರಾಜ್ಯ ಸರ್ಕಾರಕ್ಕೂ ಸಹಿತ ಇವತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಶಾಸಕ ಭೀಮಣ್ಣ ಟಿ ನಾಯ್ಕ ಇವರು ಸಿರ್ಸಿಯ ಗಣೇಶ್ ನಗರದಲ್ಲಿ 2ನೇ ವಾರ್ಡಿಗೆ ಬರುವ ಭೋವಿ ಸಮಾಜ ಕೇರಿಯ ನೂತನ ರಸ್ತೆ ನಿರ್ಮಾಣ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಪೌರಾಯುಕ್ತರಾದ ಕಾಂತರಾಜ್, ನಗರಸಭೆಯ ಸದಸ್ಯರುಗಳಾದ ಪ್ರದೀಪ್ ಶೆಟ್ಟರ್, ಮಾರುತಿ ವಡ್ಡರ್, ಮಾಜಿ ನಗರಸಭೆ ಸದಸ್ಯ ರಾಜಾನಂದ್ ದೇಸ್ನಳ್ಳಿ ಇತರರು ಉಪಸ್ಥಿತರಿದ್ದರು. ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ 21, 22, 23 ಫೆಬ್ರವರಿ 2025. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ. ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿಯವರ ಆಗಮನ. ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್. ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ. ಪ್ರಕಾಶ್ ಹೆಮ್ಮಾಡಿ ಅವರಿಂದ ಜಾದೂ ಪ್ರದರ್ಶನ. ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ. ಮಿಸ್ ಸಿರ್ಸಿ 2025 ಮಹಿಳಾ ಪ್ರದಾನ ಕಾರ್ಯಕ್ರಮ. ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಟಿಎಸ್ಎಸ್ ಹಲವಾರು ಹಿರಿಯರ ಪರಿಶ್ರಮದ ಫಲವಾಗಿ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದೆ. ರೈತರ ಹಿತ ಬಯಸುವಂತ ಇಂಥ ಸಂಸ್ಥೆ ಉಳಿಯಬೇಕು. ಈ ಸಂಸ್ಥೆಗೆ ನಾನು ತುಂಬಬೇಕಾದ ಸಾಲವನ್ನು ಮರುಭರಣ ಮಾಡಲು ಸಿದ್ಧನಿದ್ದೇನೆ. ಆದರೆ ಅದಕ್ಕೆ ಅವಕಾಶ ನೀಡಬೇಕು. ಸಂಸ್ಥೆಯ ಆಡಳಿತ ಮಂಡಳಿಯವರು ಸಾಲ ವಸೂಲಾತಿಗೆ ಸೂಕ್ತ ಅವಕಾಶ ನೀಡಬೇಕು. ಆದರೆ ಇಂದಿನ ಆಡಳಿತ ಮಂಡಳಿಯ ನಡೆ ನೋಡಿದರೆ ಸಂಸ್ಥೆಯ ಅಭ್ಯುದಯ ಗುರಿಯನ್ನಿಟ್ಟುಕೊಂಡಂತೆ ಕಾಣುವುದಿಲ್ಲ. ಇದು ನನ್ನ ರವೀಶ್ ಹೆಗಡೆಯವರ, ರಾಮಕೃಷ್ಣ ಹೆಗಡೆಯವರ ತೇಜೋವಧೆ ಜೊತೆಯಲ್ಲಿ ಸಂಸ್ಥೆಯ ತೇಜೋವಧೆ ಕೂಡ ಮಾಡುತ್ತಿದ್ದಾರೆಂದು ಟಿಎಸ್ಎಸ್ನ ನಿವೃತ್ತ ಸಿಬ್ಬಂದಿ ಅನಿಲ್ ಮುಷ್ಠಗಿ ಸಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ತುಂಬತಕ್ಕ ರಕಮು 1860 ರೂಪಾಯಿ ಅಂತ ನಮೂದಾಗಿದೆ. ಅದನ್ನು ದಾಖಲೆ ಸಮೇತ ನಾನು ನಿಮ್ಗೆ ಕೊಟ್ಟಿದ್ದೇನೆ. ಈ ಕುರಿತು ಸಂಕ್ಷಿಪ್ತ ಸ್ವಲ್ಪ ವಿವರಣೆ ಕೊಡಲಿಕ್ಕೆ ಬಯಸ್ತೇನೆ. ಸೊ ನಾನು ನನ್ನ ವ್ಯವಹಾರಕ್ಕಾಗಿ ಸೊಸೈಟಿಯಲ್ಲಿ ಸಾಲ ತಗೊಂಡಿದ್ದು ಹೌದು. ಇವತ್ತಿಗೂ ನಾನು ಮರುಪಾವತಿ ಮಾಡೋದಿಲ್ಲ ಅಂತ ಎಲ್ಲೂ ಹೇಳಿಲ್ಲ. 13 ಕೋಟಿ 67 ಲಕ್ಷ ಮರುಪಾವತಿ ಮಾಡಿದ್ದೇನೆ. 44 ಕೋಟಿ ಬಾಕಿ ಇದೆ. ಬಾಕಿ ರಕಮನ್ನು 31/3/2024ಕ್ಕೆ 36 ಕೋಟಿ ಒಂದು, 7 ಕೋಟಿ ಒಂದು ಅವ್ಯವಹಾರದ ಖಾತೆಯಿಂದ ಜಮಾ ಬಂದದ್ದು ಹೇಳಿ ಜಮಾ ತೋರಿಸಿ ನನ್ನ ಖಾತೆಗೆ 1860 ರೂಪಾಯಿ ಮಾತ್ರ ನಾ ತುಂಬಿದರೆ ನಾ ಋಣಮುಕ್ತನಾಗ್ತೇನೆ ಅನ್ನೋದನ್ನ ಸಂದೇಶವನ್ನು ಕಳಿಸಿದ್ದಾರೆ TSFನವರು. ಅದು ತಾವೆಲ್ಲ ನೋಡಿದ್ದೀರಿ ಈಗ.
ಹಗುರ ಹೇಳಿ, ಹಗುರ.
ಹಾಂ, ಸ್ಪಷ್ಟವಾಗಿ ಸಾವಕಾಶ ಹೇಳ್ಬೇಕಾ? ಹಾಂ, ಸೊ ಇದರ ಉದ್ದೇಶ ಇಷ್ಟೇ. ಈಗ 1860 ರೂಪಾಯಿ ನಾನು ತುಂಬುವುದಂತೇಳಿ ಅವ್ರು ನಮೂದು ಮಾಡಿದವಾಗ ಅದು ಯಾಕಂತ ಕೇಳೋದಿಲ್ಲ ನಾನು. ಅವ್ಯವಹಾರದ ಖಾತೆ ಹೇಳಿ ಬಂದಿದೆ, ಜಮಾ ರಕಮು ಅವ್ಯವಹಾರದ್ದು ಅಂತ ಹೇಳಿ ಬಂದಿದೆ. ನಾನು ಅವ್ಯವಹಾರ ಎಲ್ಲೂ ಮಾಡಿಲ್ಲ.
ನಾನು ಸಾಲ ತಗೊಂಡಿದ್ದೇವಲ್ವಾ? ನಾನು ಸಾಲ ತುಂಬುವುದಿಲ್ಲ ಅಂತ ಎಲ್ಲೂ ಹೇಳಲಿಲ್ಲ. ನಾನು ಕೊಟ್ಟ ಸಾಲಕ್ಕೆ 13 ಕೋಟಿ 67 ಲಕ್ಷ ಪಾವತಿ ಮಾಡಿದ್ದೇನೆ. 44 ಕೋಟಿಗೆ ಕಾರವಾರ ಡೆಪ್ಯೂಟಿ ರಿಜಿಸ್ಟ್ರಾರ್ ಅವರ ಹತ್ರ, ಉಪನಿಬಂಧಕರು ಕಾರವಾರ ಇವ್ರ ಹತ್ರ ಮಾನ್ಯ ಅವರು ಕೋರ್ಟ್ ಕೇಸ್ ಮಾಡಿದ್ದಾರೆ. ಆ ಕೇಸ್ನಲ್ಲಿ ಉಳಿದ ರಕಮನ್ನು ಈಗ 13 ಕೋಟಿ 67 ಲಕ್ಷ ತುಂಬಿದ್ದು ಬಿಟ್ಟು ಉಳಿದ ರಕಮನ್ನು ಅವರು ಸೊಸೈಟಿಯವರು ಅವರ ಸೈಟನ್ನು ಸೇಲ್ ಮಾಡಿ 50% ಮಾತ್ರ ಸೊಸೈಟಿಗೆ ಮರುಪಾವತಿ ಮಾಡಿಕೊಂಡು 50%, ಇನ್ನುಳಿದ 50% ಅವರ ಅಭಿವೃದ್ಧಿ ಕೆಲಸಕ್ಕೆ ನೀಡತಕ್ಕದ್ದು ಹೇಳಿ ಆರ್ಡರ್ ಆಗಿದೆ. ಆರ್ಡರ್ ಕಾಪಿ ಇದೆಯಾ?
ಅದು ಕೊಟ್ಟಿದ್ದೇನೆ.
ಕೊಟ್ಟಿದೆಯಾ? ಆರ್ಡರ್ ಕಾಪಿ ಕೂಡ ನಾನು ನಿಮಗೆ ಕೊಟ್ಟಿದ್ದೇನೆ. ಅದು ಯಾವಾಗಾಗಿದೆ? 27/5/2024 ಅಲ್ಲ, 27/5/2024ಕ್ಕೆ ಆರ್ಡರ್ ಆಗಿದೆ ಡೆಪ್ಯೂಟಿ ರಿಜಿಸ್ಟ್ರಾರ್ ಕಾರವಾರದಿಂದ. ನಾನು ತುಂಬತಕ್ಕಂಥ 44 ಕೋಟಿ 4% ಬಡ್ಡಿಯಲ್ಲಿ ನಾನು ಸೇಲ್ ಮಾಡಿದಂಥ ಇದು ಏನು ಸೈಟನ್ನು 50% ಮಾತ್ರ ಸೊಸೈಟಿ ತಗೊಂಡು 50% ಅವನಿಗೆ ವಾಪಸ್ ಕೊಡಬೇಕು. ಯಾಕಂದರೆ ಅದು ಸಾಲ ಒಂದೇ ಅಲ್ಲ, ನನ್ನ ಅವರ ಅಗ್ರಿಮೆಂಟ್ ಇದೆ ಸೊಸೈಟಿಯವರು. ಆ ಅಗ್ರಿಮೆಂಟ್ನಲ್ಲಿ ಏನಿದೆ ಅಂತಂದರೆ ನಾನು ಅವರಿಗೆ ಬೋನಸ್ ಕೊಡಬೇಕು ಇದೆ. ಅಂದರೆ ಒಂದು ಸೈಟ್ ಸೇಲ್ ಮಾಡಿದ್ರೆ 3% ಸೊಸೈಟಿಗೆ ಈ ರೈತರ ಕ್ಷೇಮಾಭಿವೃದ್ಧಿಗೆ ಜಮಾ ಆಗ್ತಕ್ಕಂಥ ರಕಮಿಗೆ ನಾನು ಕೊಡಬೇಕು ನನ್ನ ಹತ್ರ ಬರ್ಸ್ಕೊಂಡಿದ್ದಾರೆ. ಸೊ 3%. ಸೊ ನಾನು ಅದನ್ನು ಸಂದಾಯನೂ ಮಾಡಿದ್ದೇನೆ. ಆಲ್ರೆಡಿ 16-17 ಲಕ್ಷ ಕೊಟ್ಟಿದ್ದೇನೆ, ನನ್ನಿಂದ ಸಂದಾಯ ಆಗಿದೆ. ಹಾಗಾಗಿ ಇದೆಲ್ಲ ವ್ಯವಹಾರಗಳು ನಡೆದ್ರು ಕೂಡ ನಾನು ಎಲ್ಲೆಲ್ಲೂ ಸಾಲ ತುಂಬೋದಿಲ್ಲ ಅಂತ ಹೇಳಿದ್ರು ಕೂಡ ನಾನು ತುಂಬ್ತೇನೆ, ನನಗೆ ಅವಕಾಶ ಮಾಡಿಕೊಡಿ. ಸೊಸೈಟಿ ನನಗೆ ಅದು ಏನು ಆರ್ಡರ್ ಮಾಡಿದ್ದಾರೆ, ಸೈಟ್ ಸೇಲ್ ಆದ ನಂತರ ಮಾತ್ರ 50% ತಗೋಬಹುದು, ಅವರು ಕಟ್ಟಬಾಕಿದಾರರಲ್ಲ. ಇದನ್ನು ಸ್ಪಷ್ಟವಾಗಿ ಉಪನಿಬಂಧಕರು ಜಿಲ್ಲಾ ನ್ಯಾಯಾಲಯ ಕಾರವಾರದಲ್ಲಿ ಆಗಿದೆ. ಉಪನಿಬಂಧಕರ ನ್ಯಾಯಾಲಯದಲ್ಲಿ ಈ ದೂರಿಗೆ ಆರ್ಡರ್ ಆಗಿದೆ. ಅದರ ಮೇಲೆ ಅವರು KITಗೆ ಮೇಲ್ಮನವಿ ಪ್ರಾಧಿಕಾರ ಬೆಂಗಳೂರು ಇವರಲ್ಲಿ ಅರ್ಜಿ ಕೂಡ ಸಲ್ಲಿಸಿದ್ದಾರೆ ಅವರು. ಇದು ನಮಗೆ 4% ಇಂಟ್ರೆಸ್ಟ್ ಸಾಕಾಗೋದಿಲ್ಲ ಅನ್ನೋದು ಅದು ನಂತರದ ವಿಷಯ. ಸೊ ಈಗ ಈ ಕೇಸುಗಳು ಇರಬೇಕಾದ್ರೆ, ಇದು ಆರ್ಡರ್ ಆಗಬೇಕಾದ್ರೆ ಇವರೇ ಕಚ್ಚಾ ಜಪ್ತಿ ವಸೂಲು ಮಾಡಿದಂಥ ಈ ಇದಕ್ಕೆ ಕೇಸಿಗೆ ಸಂಬಂಧಪಟ್ಟಂತೆಯೇ ಇದು ನನಗೆ ಆರ್ಡರ್ ಆಗಿತ್ತು. ನನಗೆ ಕಚ್ಚಾ ಜಪ್ತಿ ವಸೂಲು ಮಾಡಿ ನನ್ನ ಆಸ್ತಿಯನ್ನು ಅಷ್ಟು ಇವರು ಹರಾಜು ಮಾಡಬೇಕು ಅನ್ನೋ ಉದ್ದೇಶದಿಂದ ಈಗಿನ ಆಡಳಿತ ಮಂಡಳಿ ಅಧ್ಯಕ್ಷರು ಗೋಪಾಲಕೃಷ್ಣ ವೈದ್ಯವರು ಅದನ್ನು ನನಗೆ ಕಚ್ಚಾ ಜಪ್ತಿ ಮಾಡಲಿಕ್ಕೆ ಮಾಡಿದ್ದರು ಉಪನಿಬಂಧಕರು ಕಾರವಾರ ಇವರಲ್ಲಿ. ಸೊ ಅದಕ್ಕೆ ತೀರ್ಮಾನ ಆಗಿ ಅವರು ಕಟ್ಟಬಾಕಿದಾರರಲ್ಲ, ಕಚ್ಚಾ ಜಪ್ತಿ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಯಾವುದೇ ನೀವು ಪುರಾವೆಗಳನ್ನು ಸಂಪೂರ್ಣವಾಗಿ ನೀಡಿಲ್ಲ ಹೇಳೋ ಉದ್ದೇಶ ಸುದೀರ್ಘ 8-10 ತಿಂಗಳ ಸುದೀರ್ಘ ಇದಾದ ನಂತರ, ಡಿಸ್ಕಷನ್ ಆದ ನಂತರ ಅದು ತೀರ್ಮಾನ ಹೊರಬಿದ್ದಿದೆ ಉಪನಿಬಂಧಕರಿಂದ. ಸೊ ಈ
ಮನೆಯ ಆಸ್ತಿ ಕಲಹ ಜಗಳಕ್ಕೆ ತಿರುಗಿದ ಪರಿಣಾಮ ಮಹಿಳೆಗೆ ಕತ್ತಿಯಿಂದ ಹೊಡೆದು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದ ಆರೋಪಿ ಜೊಯ್ಡಾ ತಾಲೂಕಿನ ರಾಮನಗರದ ರಮೇಶ್ ಗುಂಡು ಪಾವಲೆ ಈತನಿಗೆ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಇವರು 10 ವರ್ಷ ಸಾದಾ ಕಾರಾಗೃಹ ಶಿಕ್ಷೆ ಹಾಗೂ 19,000 ರೂಪಾಯಿ ದಂಡ ಹಾಗೂ ಹಲ್ಲೆಗೊಳಗಾದ ಸುಜಾತ ದೇವಿದಾಸ್ ಪಾವಲೆ ಅವರಿಗೆ 10,000 ರೂಪಾಯಿ ಪರಿಹಾರ ನೀಡಲು ಆದೇಶ ಹೊರಡಿಸಿದ್ದಾರೆ. ಪ್ರಕರಣಕ್ಕೆ ಸರ್ಕಾರಿ ಅಭಿಯೋಜಕರಾದ ರಾಜೇಶ್ ಎಂ ಮಳಗೇಕರ್ ಸಮರ್ಥವಾದ ವಾದ ಮಂಡಿಸಿದ್ದರು. ಈ ಪ್ರಕರಣ 29/5/2020ರಲ್ಲಿ ನಡೆದಿತ್ತು.
ಈ ದಿನ ಮಾನ್ಯ 1ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರ ಪೀಠಾಸೀನ ಸಿರ್ಸಿಯಲ್ಲಿ ವಿಚಾರಣೆಗೆ ಒಳಪಟ್ಟಂಥ ರಾಮನಗರ ಪೊಲೀಸ್ ಠಾಣಾ ಕ್ರೈಮ್ ನಂಬರ್ 32/2020ರಲ್ಲಿ ಆರೋಪಿತನಾದ ಈ ರಮೇಶ್ ಪಾವ್ಲೆ ಈತನ ವಿರುದ್ಧ ಕೊಲೆ ಯತ್ನ ಪ್ರಕರಣ ದಾಖಲಾಗಿದ್ದು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿನ ರಾಮನಗರ PSI ಆದಂಥ ಕಿರಣ್ ಪಾಟೀಲ್ ಇವರು ಈ ಆರೋಪಿತನ ವಿರುದ್ಧ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿ ಆತನ ವಿರುದ್ಧ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣ ಪಟ್ಟಿಯನ್ನು ಸಲ್ಲಿಸಿದರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಭಿಯೋಜನೆ ಪರವಾಗಿ ಎಲ್ಲ ಸಾಕ್ಷ್ಯಾಧಾರಗಳನ್ನು ವಿಚಾರಣೆ ಮಾಡಿ ಆ ಸಾಕ್ಷ್ಯಾಧಾರರ ಸಾಕ್ಷ್ಯದಲ್ಲಿ ಈ ಆರೋಪಿತನು ಅಪರಾಧ ಎಸಗಿದ ಬಗ್ಗೆ ಸಾಕಷ್ಟು ಅಂಶಗಳು ಕಂಡುಬಂದಿದೆ ಎಂದು ಅಭಿಯೋಜನೆ ಪರ ವಾದ ಮಾಡಲಾಗಿ ಮಾನ್ಯ ನ್ಯಾಯಾಲಯವು ಉಭಯ ಪಕ್ಷಗಾರರ ವಾದವನ್ನು ಕೇಳಿ ಆರೋಪಿತ ತಪ್ಪಿತಸ್ಥನೆಂದು ತೀರ್ಮಾನಿಸಿ ಆತನನ್ನು ಶಿಕ್ಷೆಗೊಳಪಡಿಸಿ ಈ ದಿನ ಈ ಆರೋಪಿತನಾದ ರಮೇಶ್ ಗುಂಡು ಪಾವ್ಲೆ ಸಾಕಿನ್ ಕ್ಯಾಸರ್ಲಾಕ್ ಇವನಿಗೆ 10 ವರ್ಷ ಸಾದಾ ಕಾರಾಗೃಹವಾಸ ಹಾಗೂ 19,000 ರೂಪಾಯಿ ದಂಡ ಹಾಗೂ ಈ ಗಾಯಾಳು ಈ ಆರೋಪಿತನ ಸಹೋದರನ ಹೆಂಡತಿಯಾದಂಥ ಸುಜಾತ ಪಾವ್ಲೆ ಅವರಿಗೆ 10,000 ರೂಪಾಯಿ ಪರಿಹಾರವನ್ನು ನೀಡಬೇಕೆಂದು ಆದೇಶಿಸಿದ್ದಲ್ಲದೆ, ಇನ್ನು ಹೆಚ್ಚುವರಿಯಾಗಿ ಈ ಪರಿಹಾರವನ್ನು ಬಯಸಿದಲ್ಲಿ ಜಿಲ್ಲಾ ಉಚಿತ ಸೇವಾ ಕಾನೂನು ಪ್ರಾಧಿಕಾರದಿಂದ ಪಡೆಯಬಹುದಾಗಿದೆ ಎಂದು ಮಾನ್ಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಶ್ರೀ ಕಿರಣ್ ಕಿಣಿ ಸಾಹೇಬರು ಈ ದಿನ ತೀರ್ಪನ್ನು ಇಟ್ಟಿದ್ದು, ಈ ಪ್ರಕರಣದಲ್ಲಿ ಸಾಕ್ಷಿದಾರರನ್ನು ಕರೆತರುವಲ್ಲಿ ರಾಮನಗರ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ತಡಕೋಡಿಯವರು ಅಭಿಯೋಜನೆಗೆ ಸಹಕರಿಸಿದ್ದರು. ಈ ಪ್ರಕರಣಕ್ಕೆ ಈ ಸಾಕ್ಷಿದಾರರನ್ನ ನಿಯೋಜನೆ ಮಾಡಿ ಕಾಲಕಾಲಕ್ಕೆ ಸಾಕ್ಷಿದಾರನ ಹಾಜರುಪಡಿಸುವಲ್ಲಿ ಮತ್ತೊಬ್ಬ PC Namdev ಎನ್ನುವರು ಸಹ ಸಹಕರಿಸಿದರು. ಈ ದಿನ ನೀಡಿದ ತೀರ್ಪು ಇದು ಸ್ಪಷ್ಟ ನ್ಯಾಯಯುತ ಆಗಿದೆ ಅಂತ ನನ್ನ ಅಭಿಪ್ರಾಯ.
ಕಾರವಾರ ನಗರದ ಡೋಬಿಘಾಟ್ ಸ್ಮಶಾನದ ಬಳಿ ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಆರೋಪಿ ಕೋಡಿಬಾಗ ಪಂಚಶಿರ್ವಾಡದ ನಾಗರಾಜ್ ಮಂಜುನಾಥ್ ಸಿರ್ಸಿಕರ್ ಎಂಬಾತನನ್ನು ಬಂಧಿಸಿ ಆತನಿಂದ 20,000 ರೂಪಾಯಿ ಬೆಲೆಯ 976 ಗ್ರಾಂ ಗಾಂಜಾ ಮತ್ತು ಗಾಂಜಾ ಮಾರಾಟ ಮಾಡಲು ಬಳಸುತ್ತಿದ್ದ ಆಟೋ ವಶಕ್ಕೆ ಪಡೆಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಮಾರ್ಗದರ್ಶನ, ಡಿವೈಎಸ್ಪಿ ಎಸ್ವಿ ಗಿರೀಶ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ರಮೇಶ್ ಹೂಗಾರ್, ಪಿಎಸ್ಐಗಳಾದ ರವೀಂದ್ರ ಚಂದಾವರ್, ಕುಮಾರ್ ಕಾಂಬ್ಳೆ ಇನ್ನಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಸಿರ್ಸಿ ತಾಲೂಕಿನ ಗೋಳಿಯ ಮಂಜಪ್ಪ ಮುರ್ಕಿಯ ಗ್ರಾಮದಲ್ಲಿ ಮಹಾದೇವಿ ಸುಧಾಕರ್ ಮಡಿವಾಳ ಎಂಬುವರ ಮನೆಗೆ ಬೆಂಕಿ ಬಿದ್ದು ಸಂಪೂರ್ಣ ಸುಟ್ಟು ಕರಕಲಾದ ಘಟನೆ ಬುಧವಾರ ನಡೆದಿದ್ದು, ಅವರ ಮನೆಗೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಭೇಟಿ ನೀಡಿ ಸಂಕಷ್ಟದಲ್ಲಿ ಇದ್ದ ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡಿದ್ದಾರೆ. ಘಟನೆಯಲ್ಲಿ ಮನೆಯಲ್ಲಿದ್ದ ಟಿವಿ, ಫ್ರಿಡ್ಜ್, ಬಟ್ಟೆ ಎಲ್ಲವೂ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಮಹಾದೇವಿ ಮಡಿವಾಳ ಅವರ ಮಗ ನಾಗರಾಜ್ ಮದುವೆಗೆ ಕೂಡಿ ಇಟ್ಟಿದ್ದ 1.5 ಲಕ್ಷ ರೂಪಾಯಿ ಹಣ ಹಾಗೂ ಬಂಗಾರ ಕೂಡ ಸುಟ್ಟು ಹೋಗಿದ್ದು, ಹಾಕಿದ್ದ ಬಟ್ಟೆ ಬಿಟ್ಟರೆ ಏನೂ ಉಳಿದಿಲ್ಲ ಎಂದು ತಮ್ಮ ನೋವನ್ನು ಮನೆಯವರು ವ್ಯಕ್ತಪಡಿಸಿದ್ದಾರೆ.
ಅಷ್ಟು ಸಂಪೂರ್ಣ ಇರುವಂತೆಲ್ಲ ಸದ್ಯಕ್ಕೆ ಈಗ ಮನೆ ಕಟ್ಟೋ ತನಕ ಆದರೂ ನಿಮ್ಮೊಂದು ಖರ್ಚು ವೆಚ್ಚಕ್ಕೆ ಬೇಕಾಗ್ತದಲ್ಲ, ಒಂದು ಚಿಕ್ಕದೊಂದು ಸಹಾಯ. ಆದಷ್ಟು ಬೇಗ ನಿಮ್ಮ ಮನೆ ನೀವು ಕಟ್ಟಬೇಕು, ಮತ್ತೆ ನಾ ಬರ್ತೇನೆ, ಆಯಿತಾ? ನೀವು ಆದಷ್ಟು ಮುಂದೆ ಮತ್ತು ಇನ್ನೂ ಸಹಾಯ ಮಾಡೋಣ, ಮನೆ ಕಟ್ಟಬೇಕಾದ್ರೆ ಸಹಾಯ ಮಾಡೋಣ. ಹಾಂ, ಏನು ಸಮಸ್ಯೆ ಮಾಡ್ಕೋಬೇಡಿ, ನಾವೆಲ್ಲ ನಿಮ್ಮ ಒಟ್ಟಿಗಿದ್ದೇವೆ, ಹೆದರೋ ಅವಶ್ಯಕತೆ ಇಲ್ಲ. ನಾನೆಲ್ಲ ಏನಿದ್ರು ನಮ್ಗೆ ಫೋನ್ ಮಾಡಿ ನೀವು.
ಅಡ್ಡಿಲ್ಲ ಸರ್, ಅಡ್ಡಿಲ್ಲ.
ಹಾಂ, ಹ್ಞೂ ಅರ್ಜೆಂಟ್ ಒಂದು ಖರ್ಚಿಗೆ ಕೊಟ್ಟಿದ್ದೇನೆ, ಸರಿ ಆಗ್ತದೆ ಬಿಡಿ. ಹಾಂ, ಆಗಲಿ ಆಗಲಿ ಆಗಲಿ
ಧನ್ಯವಾದ ಅನಂತಮೂರ್ತಿ ಅವರೇ.
ಅದೇ ಚಿಕ್ಕದು ಕೊಟ್ಟರು ಇವಾಗ ದೊಡ್ಡ ಉಪಕಾರನೇ ಸರ್ ಅದು.
ಆಗಲಿ ಆಗಲಿ. ಏನು ಮಾಡ್ಕೋಬೇಡಿ, ಎಲ್ಲ ನಿಮ್ಮ ಒಟ್ಟಿಗೆ ಇದ್ದಾರೆ. ಹಾಂ, ಹೆದರಬೇಡಿ ನೀವು.
ಹಾಂ ಸರ್.
ಹ್ಞೂ
ಅದ್ರೊಳಗೆ ನಮ್ಗೆ ಏನು ಡಾಕ್ಯುಮೆಂಟ್ ಆಗಲಿ ಯಾವುದೇ ವಸ್ತು ಆಗಲಿ ಸಿಗಲೇ ಇಲ್ಲ. ಇಲ್ಲ, ತಮ್ಮ ಅಲ್ಲಿ ಕೆಲಸ ಮಾಡ್ತಿದ್ದ. ಅವನು ಜರ್ನಲಿಸಮ್ ಮುಗ್ದಿತ್ತು, ಅದ್ರ ಸರ್ಟಿಫಿಕೇಟ್ ಏನೂ ಸಿಕ್ಕಲೇ ಇಲ್ಲ ಸರ್. ಎಲ್ಲ ತಂದು ಟ್ರಂಕಲ್ಲೇ ಇಟ್ಟಿದೆ. ಮೊನ್ನೆ 50,000 ತೆಗೆದು ಸಾಲ ತೆಗೆದು ಟ್ರಂಕಲ್ಲೇ ಇಟ್ಟಿದೆ. ಯಾವುದೇ ಒಂದು ಸಿಗಲಿಲ್ಲ ಸರ್. ಇದೆ ಬರೋಳಗೆ ಬೆಂಕಿ ತಗೊಂಡು ಮನೆದೆಲ್ಲ ಐಟಮ್ಗಳೆಲ್ಲ ಸುಟ್ಟೋಗಿ ಏನೂ ಸಿಕ್ಕಲಿಲ್ಲ ನಮಗೆ. ಲಾಸ್ಟಿಗೂ ಕೊನೆಗೂ ಏನೂ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ.
ಹ್ಞೂ
ಈಗ ಹಾಕಿದ್ದು ಒಂದು ಜೊತೆ ಬಟ್ಟೆ ಬಿಟ್ಟು ನಮ್ಮ ಹತ್ರ ಏನೂ ಇಲ್ಲ. ಮತ್ತೆ
ನಾವು ಕೆಲ್ಸಕ್ಕೆ ಬರೋ ತನಕ ಎಲ್ಲ ಹಿಂಗೆ ಆಗದೆ, ಏನೇನೂ ಇಲ್ಲ.
ಏನು ಹಿಂಗಾಗೋದು. ನಾವು ಕೂಲಿ ಮಾಡ್ಕೊ ತಿನ್ನೋದ್ರಿಂದ ನಮ್ಮ ಕೈಲಿ ಈಗ ಏನೂ ಇಲ್ಲ, ಕೈ ಸುಟ್ಕೊಂಡಂಗೆ ಆಗಿದೆ.
ಹ್ಞೂ ಅಲ್ಲ, ಆಗಿದ್ದು ಘಟನೆ ಹೇಗೆ? ಕರೆಂಟಿಂದ
ಕರೆಂಟಲ್ಲಿ
ನಾವು ನೋಡಲಿಲ್ಲ, ಅದು ಯಂತ್ರದಿಂದ ಆಯ್ತು ಹೇಳು ನಮಗೆ ಗೊತ್ತಿಲ್ಲ.
ನಿಮಗೆ ಎಷ್ಟು ಏನೇನು ಹೋಗಿದೆ ಈಗ?
ಫ್ರಿಜ್ಜು, ಟಿವಿ, ಒಂದು
ಫ್ರಿಜ್ ಹೋಯ್ತು, ಟಿವಿ ಹೋಯ್ತು.
ಮದುವೆಗಂತೂ ಸ್ವಲ್ಪ ದುಡ್ಡು ಇಟ್ಟಿದೆ, 1.5 ಲಕ್ಷ, ಮತ್ತೊಂದು ಚಿನ್ನ ಚೈನ್ ಇಟ್ಟಿದೆ, ಅದು ಹೋಯ್ತು.
ಮದುವೆಗೆ ಅಂತ ಇಟ್ಟಿರೋ ಚಿನ್ನ ಹೋಯ್ತು, 1.5 ಲಕ್ಷ ದುಡ್ಡು ಹೋಯ್ತು.
ಏನೂ ಇಲ್ಲ ಸರ್ ಇವಾಗ, ಬಟ್ಟೆ ಗಿಟ್ಟೆ ಏನಿಲ್ಲ. ಇದೊಂದು ಬಟ್ಟೆ ಬಿಟ್ಟು ನಮ್ಮ ಹತ್ರ ಏನೂ ಇಲ್ಲ, ಮನೆ ಏನೂ ಇಲ್ಲ, ಬಟ್ಟೆನೂ ಇಲ್ಲ, ಏನೂ ಇಲ್ಲ.
ಅಕ್ಕಿ ಚೀಲ ಅದೇಗೆಲ್ಲ ಹೋಯ್ತು.
ಏನೂ ಇಲ್ಲ ಮನೇಲಿ, ನಮ್ಗೆ ಏನೂ ಸಿಕ್ಲಿಲ್ಲ ಸರ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.